चौबीसों भगवान की जय। बोलो चौबीसों भगवान की जय। बोलो बाहुबली मुनि महाराज की जय।
जय।
बोलो बाहुबली मुनि महाराज की जय।
जय।
बोलो बालाचार्य सिद्ध सेन मुनि
महाराज की जय।
जय। बोलो बालाचार्य सिद्ध सेन मुनि महाराज की
आनंद की जय।
ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಒಂದು ತಿಂಗಳ ತನಕ ಮಹಾರಾಜರು ಎಲ್ಲೆಲ್ಲಿ ಹೋಗಿರು ಅಲ್ಲೆಲ್ಲರೂ ಅವರು ಬಂದ ಕಿಶಿಂದ, ಮಹಾರಾಜ್ರಿ ಈ ವರ್ಷ ನಮ್ಮ ಚಾತುರ್ಮಾಸ ನಮ್ಮ ಊರಿಗೆ ಆಗಬೇಕು, ಮಹಾರಾಜಿ ಈ ವರ್ಷ ನಮ್ಮ ಚಾತುರ್ಮಾಸ ನಮ್ಮ ಊರಿಗೆ ಆಗಬೇಕು ಅಂತ ತಿಳ್ಕೊಂಡ ಮಹಾರಾಜರು ಎಲ್ಲೆಲ್ಲಿ ಹೋಗಿರು ಅಲ್ಲೆಲ್ಲರೂ ಅವರು ಹೋಗಿ ಭಕ್ತಿಯನ್ನು ತೋರಿಸಿದರು. ಅವರ ಭಕ್ತಿಗೆ ಮಹಾರಾಜರು ಮನವೊಲಿಸಿ ಈ ವರ್ಷದ ಚಾತುರ್ಮಾಸವನ್ನ ನಸ್ಲಾಪುರದಲ್ಲೇ ಮಾಡುವ ಕಲಾಖಂಡಿತವಾಗಿ ನಾನು ಹೇಳ್ತೇನೆ. ನಿಮ್ಮ ಜೊತೆಗೆ ನಾನು ಸಹಿತ, ನಂಗೆ ಶ್ರಾವಕರು ಹೇಳ್ತಿದ್ರು, ಭಯ್ಯಾಜಿ ನೀವು ಒಂದ್ ಸ್ವಲ್ಪ ಹೇಳ್ರಿ ಮಹಾರಾಜರಿಗೆ, ನೀವು ಒಂದ್ ಸ್ವಲ್ಪ ಹೇಳ್ರಿ ಅಂತಿರು. ನಾ ಹೇಳ್ತೀನಿ ಅವ್ರಿಗೆ, ಮಹಾರಾಜರು ನನ್ನ ಮಾತನ್ನು ಕೇಳಂಗಿಲ್ಲಪ್ಪ, ನಿಮ್ಮ ಭಕ್ತಿ ನಿಮ್ಮ ಶಕ್ತಿ ಅಂತ ಹೇಳ್ತೀನಿ ನಾನು. ಯಾಕಂದ್ರ ಮಹಾರಾಜರು ಯಾರ ಮಾತು ಕೇಳಂಗಿಲ್ಲ, ಭಯ್ಯಾಜಿಗಳ ಮಾತು ಕೇಳಂಗಿಲ್ಲ. ಏನಂದ್ರ ಅವ್ರದ್ದು ನಿಯಮ ಹಂಗಿರ್ತೈತಿ. ಅದಕ್ಕೆ ನಾನು ಒಂದು ಸ್ವಲ್ಪ ಸ್ವಲ್ಪ ಹೇಳ್ತೀನಿ, ಮಹಾರಾಜಿ ಎಲ್ಲ ಬೆಳಗಾವಿ ಸೈಡ್ ಭಾಳ ಆಟ ಮಾಡಿದಿರಿ, ಇದೊಂದು ಸಲ ಈ ಸೈಡ್ ಆಗಲ್ರಿ, ಇದೊಂದು ಸಲ ಈ ಸೈಡ್ ಆಗಲ್ರಿ ಅಂತೇಳಿ ಅಂತೀನಿ ನಾನು ಮೇಲಿನ ಮೇಲೆ. ಅದಕ್ಕೆ ನಿಮ್ಮ ಭಕ್ತಿ ನಿಮ್ಮ ಶಕ್ತಿಗೆ ಎಲ್ಲರಿಗೂ ಮನವೊಲಿಸಿ ಮಹಾರಾಜರ ಈ ವರ್ಷ ನಿಮ್ಮ ಊರಿಗೆ ಚಾತುರ್ಮಾಸವನ್ನ ಮಾಡ್ತಾರೋ ಅಂತ ಕರಾಖಂಡಿತ ಹೇಳ್ತೇನೆ. ಎಲ್ಲಾರು ಇನ್ನ ಜೋರ್ಲೆ ಜೈಕಾರ ಹಾಕಬೇಕು. ಯಾರ ಕೈ ಅದಾವೋ ಅವರೆಲ್ಲರೂ ಕೈ ಮಾಡಿ ಜೈಕಾರ ಹಾಕಬೇಕು. ಜೈ ಬೋಲೋ ಪಾರ್ಶ್ವನಾಥ
भगवान की जय।
ಜೈ ಬೋಲೋ ಪಾರ್ಶ್ವನಾಥ
भगवान की जय।
ಜೈ ಬೋಲೋ ಚೌಬೀಸೋ
भगवान की जय।
ಜೈ ಬೋಲೋ ಚೌಬೀಸೋ
भगवान की जय।
ಜೈ ಬೋಲೋ ಬಾಹುಬಲಿ ಮುನಿ
महाराज की जय।
ಜೈ ಬೋಲೋ ಬಾಹುಬಲಿ ಮುನಿ
महाराज की जय।
ಜೈ ಬೋಲೋ ಬಾಲಾಚಾರ್ಯ ಸಿದ್ಧಸೇನ
ಮುನಿ महाराज की जय।
ಜೈ ಬೋಲೋ ಬಾಲಾಚಾರ್ಯ ಸಿದ್ಧಸೇನ
ಮುನಿ महाराज की जय। आनंद की जय।
ಮರೆಯದಿರಾ ಶ್ರೀ ಗುರು ಪ್ರವರ, ಮರೆಯದಿರಾ ಶ್ರೀ ಗುರು ಪ್ರವರ, ಶ್ರೀ ಸಿದ್ಧಸೇನ ಗುರು ಯೋಗೀಶ್ವರ, ಶಾಂತ ಮೂರುತಿ ದಯಾ ಸಾಗರ, ಭಕ್ತರ ಬಾಳಿನ ಕರುಣಾಕರ. ಸಂಸಾರ ಸುಖದ ಆಶಯ ತೊರಿದ, ಹೇ ಭವಮೋಹ ತ್ಯಾಗಿ, ಸತ್ಯ ಅಹಿಂಸೆಯ ದಾರಿಯ ಹಿಡಿದ ಧರ್ಮ ದಿವಾಕರ ಯತಿ. ಮನವಚಾಯ ಮನವಚ ಕಾಯ ಶುದ್ಧ ಹೃದಯ ಅನುರಾಗದಲ್ಲಿ ಶಿರಬಾಗುವೇನ, ಅನುರಾಗದಲ್ಲಿ ಶಿರಬಾಗುವೇನ. ಪಂಚಮಹಾವ್ರತ ಪಂಚ ಸಮಿತಿಗಳ ದರಸಿದ ಗುತ್ತೇದಾರಿ, ಪಂಚಮಗತಿಯ ಸಾಧಿಸಲು ತಪ ಮಾಡುವ ಮಹಾಜ್ಞಾನಿ. ದಾರಿಯ ತೋರಿಸು ಗುರುರಾಜ, ದಾರಿಯ ತೋರಿಸು ಗುರುರಾಜ. ಧರ್ಮ ಜ್ಞಾನವ ದೊರೆಯಲು ಬೀರಿದ ಸದ್ಧರ್ಮಾಮೃತದಾನಿ, ಕರ್ಮ ಕಲಂಕ ತೋರಿಸಲು ತಪಗೈಯುತ್ತಿರುವ ಜ್ಞಾನಿ. ಮಾಡುವೆನಾ ಮಾಡುವೆನಾ ಅಭಿನಂದನೆ, ಅನುರಾಗದಲ್ಲಿ ಹಾಡುವೇನಾ, ಅನುರಾಗದಲ್ಲಿ ಹಾಡುವೇನಾ. ಅಜ್ಞಾನ ಕತ್ತಲೆ ಜಗತ್ತುಂಬಿ ಬೆಳೆದಿದೆ, ಸಮ್ಯಕ್ ಜ್ಞಾನವನ್ನು ನೀಡುವ. ಚಾರಿತ್ರ ಪಾಲನೆಯ ಭಾವನೆ ನಮ್ಮಲ್ಲಿ ಬೆಳೆಯುವ ಹಾಗೆ ಮಾಡಿವ. ಮಂಗಲ ರೂಪನೆಯ, ಮಂಗಲ ರೂಪನೆ ಮುನಿನಾಥ, ರಾಜೇಂದ್ರ ಭಯ್ಯಾಜಿ ವಂದಿಸುವೇನಾ, ರಾಜೇಂದ್ರ ಭಯ್ಯಾಜಿ ವಂದಿಸುವೇನಾ. ಮರೆಯದಿರಾ ಶ್ರೀ ಗುರು ಪ್ರವರ, ಶ್ರೀ ಸಿದ್ಧಸೇನ ಗುರು ಯೋಗೀಶ್ವರ, ಶ್ರೀ ಸಿದ್ಧಸೇನ ಗುರು ಯೋಗೀಶ್ವರ, ಶ್ರೀ ಸಿದ್ಧಸೇನ ಗುರು ಯೋಗೀಶ್ವರ.